Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬರೆದ ಅಕ್ಷರಗಳು ತಪ್ಪಾದರೆ ತಿದ್ದಬಹುದೇ ವಿನಃ ಬದುಕು ತಪ್ಪಾದರೆ ತಿದ್ದುವುದು ಬಲು ಕಷ್ಟ. ಬದುಕನ್ನು ತಪ್ಪಾಗದಂತೆ ಬರೆದುಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಜೀವನದಲ್ಲಿ ಇದನ್ನು ನಾವು ಎಲ್ಲರೂ ತಿಳ್ಕೋಬೇಕು, ಕಲ್ತ್ಕೋಬೇಕು. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಯಾರು ನಿಜವಾದ ಜ್ಞಾನಿ ಅನ್ನೋದ್ರ ಬಗ್ಗೆ ಒಂದು ಕಥೆನ ಕೇಳ್ಕೊಳ್ಳೋಣ, ತಿಳ್ಕೊಳ್ಳೋಣ. ಒಂದು ಸಲ ಶ್ರೀಕೃಷ್ಣ ಅವರ ಸಹೋದರ ಬ ಬಲರಾಮ, ಅರ್ಜುನ ಈ ಮೂವರು ಅರಣ್ಯ ಮಾರ್ಗವಾಗಿ ಪ್ರಯಾಣಿಸುತ್ತಿದ್ದರು. ರಾತ್ರಿಯಾಗುತ್ತಿದ್ದಂತೆ ಅವರು ಒಂದು ಸ್ಥಳದಲ್ಲಿ ಉಳಿದು ಬೆಳಿಗ್ಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸಬೇಕೆಂದು ತೀರ್ಮಾನಿಸಿದರು. ಅರಣ್ಯದಲ್ಲಿ ಅಪಾಯಕಾರಿ ಪ್ರಾಣಿಗಳು ಇರಬಹುದೆಂದು ಮೂವರು ಒಟ್ಟಿಗೆ ನಿದ್ರಿಸದೆ ತಲಾ ಒಬ್ಬರು ಜಾಗ್ರತೆ ವಹಿಸಬೇಕು ಎಂದು ನಿರ್ಧರಿಸಿದರು. ಮೊದಲ ಬಾರಿಗೆ ಅರ್ಜುನ ಕಾವಲಾಗಿ ನಿಂತನು. ಅಷ್ಟರಲ್ಲಿ ಆಕಸ್ಮಿಕವಾಗಿ ಧೂಪಪಂಜರವು ಆವರಿಸಿತು. ಅದರಿಂದ ಭಯ ಭಯಾನಕ ರೂಪವು ಹೊರಬಂದಿತು. ಆ ರೂಪವು ಅಗಲವಾದ ಮೂಗು, ಉದ್ದನೆಯ ದಂತಗಳು ಮತ್ತು ಉಬ್ಬಿದ ಕಣ್ಣುಗಳಿಂದ ಕೂಡಿತ್ತು. ಅದು ಮರದ ಹತ್ತಿರ ಇಬ್ಬರನ್ನು ನಿದ್ರಿಸುವುದನ್ನು ಮತ್ತು ಒಬ್ಬನು ಕಾವಲು ಕಾಯುವುದನ್ನು ನೋಡಿ ನಿದ್ರಿಸುತ್ತಿರುವ ಇಬ್ಬರ ಬಳಿಗೆ ಹೋಗಲು ಪ್ರಾರಂಭಿಸಿದ. ಅದನ್ನು ಕಂಡು ಅರ್ಜುನನು ಕೋಪಗೊಂಡು ಅದನ್ನು ತಡೆಯಲು ಮುಂದಾದನು. ಆಗ ರೂಪವು ಇಬ್ಬರನ್ನು ಕೊಲ್ಲಲು ಬರುತ್ತಿರುವುದಾಗಿ ಹೇಳಿ ಅದಕ್ಕೆ ಅರ್ಜುನ ಸಹಕರಿಸಬೇಕೆಂದು ಕೇಳಿತು. ಅದನ್ನು ಕೇಳಿ ಅರ್ಜುನನು ಕೋಪ ಹೆಚ್ಚಾಗಿದ್ದು ಆ ಭಯಾನಕ ರೂಪದ ಮೇಲೆ ದಾಳಿ ಮಾಡುತ್ತಿದ್ದನು. ಅರ್ಜುನನ ಕೋಪವು ಹೆಚ್ಚಿದಂತೆ ಆ ರೂಪದ ಶಕ್ತಿ ಮತ್ತು ಆಕಾರವೂ ಹೆಚ್ಚಾಗಿ ಬೆಳೆದಿತ್ತು. ಅರ್ಜುನನು ಆಕ್ರೋಶದಿಂದ ಸಡ್ಡು ಹೊಡೆಯುತ್ತಿದ್ದಂತೆ ಆ ರೂಪವು ಬೆಡ ಆ ರೂಪವು ಬೆಟ್ಟದಷ್ಟು ದೊಡ್ಡದಾಗಿ ಕಾಣಿಸಿಕೊಂಡಿತು. ಜೋರಾಗಿ ಅರ್ಜುನನು ಒಡೆದು ಮಾಯವಾಯಿತು. ಅರ್ಜುನನು ಬಾಲರಾಮನನ್ನು ಎಬ್ಬಿಸಿ ಬಲರಾಮನನ್ನು ಎಬ್ಬಿಸಿ ತಾನು ನಿದ್ರೆಗೆ ಜಾರಿದನು. ಈಗ ಬಲರಾಮನು ಕಾವಲು ಕಾಯುತ್ತಿದ್ದನು. ಅದೇ ರೂಪವು ಮತ್ತೆ ತಲೆ ತೋರಿತು ಮತ್ತು ಅರ್ಜುನನಿಗೆ ಹೇಳಿದಂತೆ ಬಲರಾಮನಿಗೂ ಅದೇ ವಿಷಯವನ್ನು ಹೇಳಿತು. ಬಲರಾಮನೂ ಕೋಪಗೊಂಡು ಅದರೊಂದಿಗೆ ಹೊರಡಲು ಆರಂಭಿಸಿದನು. ಆ ಭಯಾನಕ ರೂಪವು ಅವನ ಕೋಪದೊಂದಿಗೆ ಬೆಳೆದಿತ್ತು ಮತ್ತು ಬಲರಾಮನನ್ನು ಜೋರಾಗಿ ಒಡೆದು ಮಾಯವಾಯಿತು. ಈಗ ಬಾಲ ಬಲರಾಮನು ಕೃಷ್ಣನನ್ನು ಎಬ್ಬಿಸಿ ತಾನು ನಿದ್ರೆಗೆ ಜಾರಿದನು. ಆಗ ಮತ್ತೆ ಆ ಭಯಾನಕ ರೂಪವು ತಲೆದೋರಿತು. ಆದರೆ ಈ ಬಾರಿ ಕೃಷ್ಣನನ್ನು ನೋಡಿದೊಡನೆ ಕೃಷ್ಣನು ಜೋರಾಗಿ ನಗಲು ಪ್ರಾರಂಭಿಸಿದನು. ನೀನು ಏಕೆ ನಗುತ್ತಿದ್ದೀಯಾ ಎಂದು ಕೇಳಿತು. ಆ ರೂಪ, ನಿನ್ನ ಉಬ್ಬಿದ ಕಣ್ಣುಗಳು ಮತ್ತು ಅಲಂಕಾರಿಕ ದಂತಗಳನ್ನು ನೋಡಿ ನಗುತ್ತಿದ್ದೇನೆ ಎಂದನು. ಕೃಷ್ಣ ನಗುವುದನ್ನು ನಿಲ್ಲಿಸಿದ ನಿಲ್ಲಿಸದೆ ಅದನ್ನು ಕೇಳಿ ಆ ರೂಪವು ಕ್ರೋಧದಿಂದ ಹೊರಟು ಆರಂಭಿಸಿತು. ಆದರೆ ಕೃಷ್ಣನು ನಗುತ್ತಲೇ ಹೊರಡುತ್ತಿದ್ದನೋ. ಆ ರೂಪದ ಶಕ್ತಿ ಮತ್ತು ಆಕಾರವು ನಿಧಾನವಾಗಿ ಕಡಿಮೆಯಾಗಿತ್ತು. ಕೊನೆಗೆ ಆ ಭಯಾನಕ ರೂಪವು ಚಿಕ್ಕ ಹುಳುನಾಗಿ ಬದಲಾಗಿದ್ದು, ಕೃಷ್ಣನು ಆ ಹುಳುವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿದನು. ಬೆಳಿಗ್ಗೆ ಬಲರಾಮ ಮತ್ತು ಅರ್ಜುನ ಜಾಗೃತರಾಗಿದ್ದು ತಮ್ಮ ಅನುಭವವನ್ನು ಪರಸ್ಪರ ಹಂಚಿಕೊಂಡರು. ಅವರು ರಾತ್ರಿಯಲ್ಲಿ ಕಂಡ ಭಯಾನಕ ರೂಪದ ಬಗ್ಗೆ ಚರ್ಚಿಸುತ್ತಿದ್ದಾಗ ಕೃಷ್ಣನು ಬಟ್ಟೆಯಲ್ಲಿ ಕಟ್ಟಿದ ಆ ಚಿಕ್ಕ ಹುಳುವನ್ನು ತೋರಿಸುತ್ತಾ, ನೀವು ಇಬ್ಬರೂ ಹೋರಾಡಿದ ರೂಪ ಇದೆ. ನೀವು ಆಕಾರವನ್ನು ಕೋಪದಿಂದ ಎದುರಿಸಿದ್ದರಿಂದ ಅದರ ಶಕ್ತಿ ಹೆಚ್ಚಾಗಿತು. ಆದರೆ ನಾನು ನಗುತ್ತಲೇ ಹೊರಡ ಹೋರಾಡಿದ್ದರಿಂದ ಅದರ ಶಕ್ತಿ ಕಡಿಮೆಯಾಗಿ ಅದು ಹುಳುವಂತೆ ಬದಲಾಯಿತು ಎಂದನು. ನಂತರ ಶ್ರೀಕೃಷ್ಣ ಹೇಳಿದನು, ವಿವಾದವನ್ನು ನಗುತ್ತಲೇ ನಿರ್ಲಕ್ಷಿಸಿದರೆ ವಿರೋಧಿ ವ್ಯಕ್ತಿಯು ಶಕ್ತಿ ಉಳುವನ್ನಷ್ಟು ನಿರ್ಜೀವವಾಗುತ್ತದೆ. ಕೋಪವನ್ನು ಕಡಿಮೆ ಮಾಡುವವನೇ ಜ್ಞಾನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಇದೆ ನೋಡಿದ್ರ? ನಾವು ಯಾವತ್ತು ಕೋಪ ಮಾಡಿಕೊಂಡು ಒಂದು ಹೇಳಿದಾಗ ಅದು ಆಗಲ್ಲ. ಕೋಪ ಇಲ್ದಲೇನೆ ನಗ್ತಾ ನಗ್ತಲೇನೆ ಆ ಇದನ್ನ ಹೇಳಿದ್ರೆ ಯಾವುದೇ ಸಮಸ್ಯೆಯ ಬಗೆಹರಿಯತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವು. ಇವತ್ತು ದಿನ ಪಂಚಾಂಗವನ್ನ ತಿಳ್ಕೊಳ್ಳೋಣ. ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ತಿಥಿ ಚತುರ್ದಶಿ, ಹಗಲು ಹತ್ತು ಐವತ್ತೈದು, ನಕ್ಷತ್ರ ಶತಭಿಷ, ಹಗಲು ಎರಡು ಹದಿನೆಂಟು. ಇವತ್ತು ಅನಂತ ಪದ್ಮನಾಭ ವ್ರತ. ಅನಂತ ಪದ್ಮನಾಭ ವ್ರತ ಇರೋದ್ರಿಂದ ಎಲ್ಲರೂ ಮನೆಯಲ್ಲಿ ಮಾಡಿ. ಮಳೆ ಉತ್ತರಾಭಾದ್ರ ಎರಡನೇ ಪಾದ, ರಾಹುಕಾಲ ಮೂರು ಇಪ್ಪತ್ತರಿಂದ ನಾಲ್ಕು ಐವತ್ತೊಂದು, ಗುಳಿಕ ಕಾಲ ಹನ್ನೆರಡು ಐವತ್ತೊಂದರಿಂದ ಒಂದು ನಲವತ್ತೊಂಬತ್ತು, ಯಮಂಡೆ ಕಾಲ ಒಂಬತ್ತು ಹದಿನೈದರಿಂದ ಹತ್ತು ನಲವತ್ತಾರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಿಮಗೆ ಅನಂತ ಪದ್ಮನಾಭ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿದ್ರು. ನಮ್ಮ Hebbalalu srichakra mata YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.